Hi friends, welcome back to my channel. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು daily vlogನ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ನಾನು ಒಂದು ಹಾಲ್ಗಿರಿ ಎನ್ನುವಂತಹ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಇದು ವಿಷ್ಣು ಹಾಗೂ ಒಂದು ಲಕ್ಷ್ಮಿಯ ದೇವಸ್ಥಾನ ಇರುವಂಥದ್ದು. ಇದು ಒಂದು ಎನ್.ಆರ್.ಪುರ ತಾಲೂಕಿನಲ್ಲಿ ಇರುವಂಥದ್ದು. ನಾನು ಮಣಿಪಾಲದ ಒಂದು ವ್ಲಾಗ್ನಲ್ಲೇ ಹೇಳಿದ್ದೆ ಲಾಸ್ಟಲ್ಲಿ. ಅವತ್ತಿನ ದಿನ ಮಣಿಪಾಲಿಗೆ ಹೋಗಿ ಅವತ್ತಿನ ದಿನನೇ ಸಂಜೆ ನಾವು ಇಲ್ಲಿಗೆ ಬಂದಿರುವಂಥದ್ದು ನಮ್ಮ ಮಾವನ ಮನೆಗೆ. ಮಾರನೇ ದಿನ ಬೆಳಗ್ಗೆ ಇದು ಪೂಜೆ ಆಗ್ತಾ ಇರೋದು. ನೆಕ್ಸ್ಟ್ ಡೇ ಮಣಿಪಾಲದ ನೆಕ್ಸ್ಟ್ ಡೇ ವ್ಲಾಗ್ ಇದು. ನಾನು ಕೂಡ ಈ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಚಿಕ್ಕಲ್ಲಿ ಯಾವಾಗಲೂ ಬಂದಿದ್ದೆ, ಈ ಊರಿಗೆ ಬಂದಿದ್ದೆ ಅಷ್ಟೇ. ಆದರೆ ಈ ದೇವಸ್ಥಾನಕ್ಕೆ ಯಾವತ್ತೂ ಬಂದಿರಲಿಲ್ಲ ಅಂತೆ. ನನಗೆ ಗೊತ್ತಿರೋಂತೆ ಈ ಊರಿಗೂ ಕೂಡ ನನಗೆ ಬಂದು ಗೊತ್ತಿಲ್ಲ. ಇದು ತುಂಬ ಹಳ್ಳಿಲಿರುವಂಥ ಒಂದು ದೇವಸ್ಥಾನ. ಆದರೆ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ವಿಷ್ಣು ದೇವಸ್ಥಾನ. ಈ ದೇವಸ್ಥಾನದ ಹೆಸರು ಹಾಲ್ಗಿರಿ ತಿರುಮಲೇಶ್ವರ ದೇವಸ್ಥಾನ ಅಂತ ಇದೆ ಈ ಒಂದು ದೇವಸ್ಥಾನದ ಹೆಸರು. ಒಂದು ಬೆಟ್ಟದಲ್ಲಿ ಇರುವಂಥದ್ದು. ಊರು ಫುಲ್ಲು ಸುತ್ತಲೂ ಒಂದು ಸ್ವಲ್ಪ ಡೌನಲ್ಲಿ ಇರುವಂಥದ್ದು. ಇದು ಮಾತ್ರ ಒಂದು ಬೆಟ್ಟದಲ್ಲಿ ಇರುವಂಥದ್ದು. ದೇವಸ್ಥಾನ ಮಾತ್ರ ಬೆಟ್ಟದಲ್ಲಿದೆ. ಮೊದಲೆಲ್ಲ ಇಲ್ಲಿ ನಡಿಲಿಕ್ಕೆ ನಡ್ಕೊಂಡೇ ಬರಬೇಕಿತ್ತು ಮೆಟ್ಲತ್ತಿ ಅಂತೆ. ಇವಾಗ ದೇವಸ್ಥಾನದ ಹತ್ತಿರ ತನಕನೇ ವೆಹಿಕಲ್ ಎಲ್ಲ ಹೋಗುತ್ತೆ. ಅಂದರೆ ನಡಿಲಿಕ್ಕಾಗಲ್ಲ ಅನ್ನುವಂಥರಿಗೆಲ್ಲ ಅಂತ ಅಲ್ಲೇ ಒಂದು ರೋಡ್ನ ಮಾಡಿದ್ದಾರೆ. ಮಣ್ಣೆಲ್ಲ ತುಂಬ ಬೆಟ್ಟನೆಲ್ಲ ಕೊರೆದ್ಬಿಟ್ಟು ತುಂಬ ಚೆನ್ನಾಗೇ ಮಾಡಿದ್ದಾರೆ ಇವಾಗ. ಹಾಗಾಗಿ ದೇವಸ್ಥಾನ ಹತ್ರನೇ ಬರ್ಬೋದು. ಮೊದಲೆಲ್ಲ ತುಂಬ ಮೆಟ್ಲುಗಳನ್ನ ಹತ್ಬಿಟ್ಟು ಬರಬೇಕಿತ್ತಂತೆ. ಹಾಗೆ ಇಲ್ಲಿ ನಾಗರು ಪೂಜೆ ಕೂಡ ಇತ್ತು, ನೋಡ್ಬೋದು. ಅಲ್ಲೇ ನಾಗರು ಇತ್ತು, ಹಾಗೆ ಅದರದ್ದು ಪೂಜೆ ಆಯಿತು. ಈಗ ಒಂದು ಲಕ್ಷ್ಮೀ ಒಂದು ಪೂಜೆ ಆಗ್ತಾ ಇರೋದು. ಲಕ್ಷ್ಮಿ ಹಾಗೆ ಅದ್ರ ಪಕ್ಕದಲ್ಲೇ ಪದ್ಮಾವತಿ ಕೂಡ ಇರುವಂಥದ್ದು. ಇಬ್ಬರು ಒಟ್ಟಿಗೆ ಇದ್ದಾರೆ, ಇಬ್ಬರದ್ದು ಒಟ್ಟಿಗೆ ಪೂಜೆ ಆಗತ್ತೆ ಅಲ್ಲಿ. ಹಿಂದೆ ನಮ್ಮ ಅಜ್ಜ ಒಂದು ಈ ದೇವಸ್ಥಾನದೆಲ್ಲನೂ ನಡೆಸ್ಕೊಂಡ್ ಬರ್ತಾ ಇದ್ದಿದ್ದಂತೆ. ಅದರ ಒಂದು ಏನಿದೆ ಎಲ್ಲ ನೋಡ್ಕೊತಿದ್ದಿದ್ದೆಲ್ಲ ನಮ್ಮ ಅಜ್ಜನೇ ಅಂತೆ. ನಮ್ಮ ಅಜ್ಜ ಅಂದರೆ ಇದು ಊರಿನ ಪಟೇಲರಾಗಿದ್ದರು, ಹಾಗಾಗಿ ಅವರೇ ಎಲ್ಲ ನಡೆಸ್ತಾ ಇದ್ದಿದ್ದಂತೆ. ಇವಾಗ ಎಲ್ಲ ಬೇರೆಯವರು ಅವರು ನಡೆಸ್ತಾರೆ. ಯಾಕಂದರೆ ನಮ್ಮ ಮಾವನವರು ಕೂಡ ಆ ಊರಿನಲ್ಲಿ ಈಗ ಇಲ್ಲ, ಬೇರೆ ಊರಲ್ಲಿ ಇರೋದ್ರಿಂದ ಅಲ್ಲೆಲ್ಲ ಅಂದರೆ ಹೀಗೆ ಪೂಜೆ ಎಲ್ಲ ಅಷ್ಟಕ್ಕೆ ಹೋಗಿ ಬರ್ತಾರೆ. ಆ ದೇವಸ್ಥಾನದ ಸುತ್ತಲೂ ಕೂಡ ಹೊರಗಡೆ ನೋಡ್ಬೋದು. ಒಂದು ನಾಲ್ಕು ದಿಕ್ಕಲ್ಲಿ ಕೂಡ ಎರಡೆರಡರಂತೆ ಒಂದು ಎಂಟು ಈ ರೀತಿಯ ಒಂದು ದೈವಗಳ ಒಂದು ರಕ್ಷಣೆಗೆ ಏನೋ ಇರಬೇಕು ನೋಡಿ ಈ ಥರದ್ದು. ಅದೇನೋ ಭೂತ ಎಂಥದೋ ಎಲ್ಲ ಹೆಸರು ಹೇಳಿದರು, ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ. ಗೊತ್ತಿಲ್ಲದ ನಾನು ಹೇಳಬಾರ್ದು ಅಲ್ವಾ, ಗೊತ್ತೇ ಅರ್ಧಂಬರ್ಧ ತಿಳ್ಕೊಂಡು ಹೇಳಬಾರ್ದು, ಹಾಗಾಗಿ ಗೊತ್ತಿಲ್ಲ ಅಂತಲೇ ಹೇಳ್ಬಿಡ್ತೀನಿ. ಹಾಗೆ ನೋಡಿ ಹೊರಗಡೆ ವ್ಯೂ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಬೆಟ್ಟದಲ್ಲಿರುವಂಥದ್ದು ಈ ಒಂದು ದೇವಸ್ಥಾನ. ಹೊರಗಡೆ ಎಲ್ಲ ಈ ರೀತಿ ಇದೆ. ಅದೇ ಬೇಸಿಗೆಲಾಗಿದ್ದರಿಂದ ಎಲ್ಲ ಒಂದು ಸ್ವಲ್ಪ ಗಿಡ ಮರಗಳು ಒಣಗಿದ ಥರ ಕಾಣ್ತಾ ಇರ್ಬೋದು. ಆದರೆ ಮಳೆಗಾಲದಲ್ಲಿ ಎಲ್ಲ ಅಂದರೆ ಎಷ್ಟು ಹಚ್ಚ ಹಸಿರಿನಿಂದ ತುಂಬಿರುತ್ತೆ. ತುಂಬ ಚೆನ್ನಾಗಿದೆ ನೋಡ್ಬೋದು ಈ ಒಂದು ದೇವಸ್ಥಾನ. ಹಾಗೆ ಒಂದು ಸ್ವಲ್ಪ ಎಲ್ಲ ತೋರಿಸ್ತೀನಿ ದೇವಸ್ಥಾನನ, ನೋಡ್ಕೊಬನ್ನಿ. ಅದರ ನಂತರ ನಾನು ನಿಮಗೆ ಸಿಗ್ತೀನಿ.
ನೋಡ್ಬೋದು ಇವಾಗ ಎಲ್ಲ ಪೂಜೆನೂ ಆಯಿತು. ಪೂಜೆ ಮುಗಿಸ್ಬಿಟ್ಟು ಇವಾಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಇವಾಗ ಏನಿಲ್ಲ, ತೀರ್ಥ ಪ್ರಸಾದ ತೊಗೊಂಬಿಟ್ಟು ಇನ್ನು ಹೊರಡೋದಷ್ಟೇ. ಎಲ್ಲನೂ ಪೂಜೆ ಎಲ್ಲ ಮುಗೀತು. ಆ ಪೂಜೆ ಎಲ್ಲ ಮುಗಿದ್ಮೇಲೆ ನನಗೆ ಇನ್ನೊಂದು ಖುಷಿಯಾಗಿದೆ ಏನಪ್ಪ ಅಂತಂದರೆ, ಆ ಪೂಜೆಗೆ ಒಂದು ಎಲೆ ಅಡಿಕೆ ಎಲ್ಲ ತಂದಿರ್ತಾರಲ್ವ, ಅದನ್ನು ಅಲ್ಲಿ ಎಲೆ ಅಡಿಕೆ ಹಾಕೋಂಥವ್ರು ಯಾರಿದ್ದಾರೆ ಎಲ್ಲ ಕೂತ್ಬಿಟ್ಟು, ಭಟ್ರು ಕೂಡ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಂದು ದೇವರು ನೋಡ್ಬೋದು ದೇವಸ್ಥಾನದ ಬಾಗಿಲು ಹಾಕಿದ್ದಾರೆ. ಹಾಕ್ಬಿಟ್ಟು ಹೊರಗೆ ಕೂತ್ಕೊಂಡ್ಬಿಟ್ಟು ಎಲ್ಲರೂ ಸುತ್ತ ಕೂತ್ಕೊಂಡು ಎಲೆ ಅಡಿಕೆ ಹಾಕ್ತಾ ಇರೋದು. ಇದಂತೂ ನನಗೆ ತುಂಬಾ ಖುಷಿ ಆಯಿತು. ನೋಡಲಿಕ್ಕೆ ಒಂಥರ ಖುಷಿ ಅನ್ಸೋದು, ಆ ಥರದ್ದು ಸುತ್ತ ಕೂತ್ಕೊಂಡು ಎಲೆ ಅಡಿಕೆ ಹಾಕ್ತಾ ಇರೋದು ತುಂಬ ಚೆನ್ನಾಗಿ ಅನಿಸ್ತು. ಹೌದು, ಎಲೆ ಎಲ್ಲ ಸುಮ್ಮನೆ ಬಾಡ್ಸೋಕ್ಕಿಂತ ಇದು ಒಳ್ಳೇದಲ್ವಾ. ಹಾಗೆ ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಫೋಟೋಸ್ ಕೂಡ ತಕ್ಕೊಂಡ್ವಿ ಅಲ್ಲೇ. ಹಾಗೆ ನಮ್ಮ ದೇವ್ರದ್ದು ಆಗಿರ್ಬೋದು, ಹಾಗೆ ಮತ್ತೆಲ್ಲ ನಾ ಅತ್ತೆ ಮಾವಂದಿರಿಬ್ಬರು, ಅತ್ತೆದಿರಿಬ್ಬರು, ಅಮ್ಮ, ನಾನು, ನನ್ನ ಮಗ, ಹಾಗೆ ನಮ್ಮ ಮಾವನ ಮಗ, ನಮ್ಮ ಮಾವನ ಮಗಳು, ಹಾಗೆ ನಮ್ಮ ಮಾವನ ಮಗನ ವೈಫು ಫೋಟೋಸ್ ಎಲ್ಲ ತಕ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟ್ವಿ ನಾವು. ಅವತ್ತೇ ಮಧ್ಯಾಹ್ನನೇ ನಾನು ನಮ್ಮ ಅಮ್ಮನ ಮನೆಗೆ ನಾನು, ನಮ್ಮಮ್ಮ, ನಮ್ಮ ಮಗ ಎಲ್ಲ ಹೊರಟ್ವಿ. ಅಲ್ಲಿ ಕೂಡ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಅಮ್ಮನ ಮನೆಗೆ ಬಂದಾಯಿತು, ನೋಡ್ಬೋದು ಇಲ್ಲಿ. ಹಾಗೆ ಅವತ್ತಿನ ದಿನವೇ ಸಂಜೆ ನನ್ನ ತಂಗಿ, ತಂಗಿ ಮಗ ಎಲ್ಲ ಬಂದಿದ್ದರು. ನೋಡ್ತಾ ತಂಗಿ ಮಗ ಅದು, ಹಾಗೆ ನನ್ನ ಮಕ್ಕಳಿಬ್ಬರು ಮೂರು ಜನನೂ ಶೇಂಗಾ ತಿಂತ ಕೂತಿದ್ದಾರೆ. ಹುರಿದು ಕೊಟ್ಟಿದ್ದೆ ನಾನೇ, ಬಿಸಿ ಬಿಸಿಯಾಗಿತ್ತು, ಅದನ್ನೇ ಬಿಡಿಸ್ಕೊಂಡು ತಿಂತ ಕೂತಿದ್ದಾರೆ.
ನಿಮಿಷದ ವಿಡಿಯೋ ಇದೆ ಅಂತ ತಿಳ್ಕ, ನೀ 2 ನಿಮಿಷದ ವಿಡಿಯೋ ಬಿಡ್ಬೇಕು, ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು. ಅವಾಗ ಎಷ್ಟು
ಬೇಕಂತೆ 2 ನಿಮಿಷದ
7 ನಿಮಿಷ ಜಾಸ್ತಿ ಆತಯ್ಯ.
ಏನು ಮಗನೇ?
7 ನಿಮಿಷ ಜಾಸ್ತಿ.
ಹ್ಞೂ. ಗಾಳಿ ನೋಡು ಫುಲ್ಲು ಹೇಗೆ ಮಳೆ ಬರೋ ಥರ ಆಗಿದೆ.
ಹಾಕಲ್ಲ.
ಹಾಕಲ್ಲ.
ಹಾಕ್ತಾರೆ. ಹಾಕ್ತಾರೆ ಕೊಡಿ. ಯಾರೋ.
ಎಂತ ನಿಂಗೆ ಅಡ್ಗೆ ಅದು.
ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಕೂಡ ಇಲ್ಲೇ ಅಮ್ಮನ ಮನೆಯದೇ ಇರುತ್ತೆ, ನೋಡಿ. ಹಾಗೆ ಇವತ್ತಿನ ಒಂದು ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ first time ಏನಾದರೂ ನನ್ನ ಚಾನಲ್ನ ನೋಡ್ತಾ ಇರೋರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you friends.